ಒಂದು ಪತ್ರೆ ನೋಡ್ತೀರಿ. ಆದರೆ ಇದು ಅತಿ ಅದ್ಭುತವಾದ ಒಂದು ಭಗವಂತನಿಗೆ ಏಕಬಿಲ್ವ ನಾವು ಅಂತಿರ್ತೀವಿ, ಏಕಬಿಲ್ವ ಸಮರ್ಪಣ ಅಂತ ಕರಿತೀವಿ. ಏಕಬಿಲ್ವ ಅಂದ್ರೆ ಭಗವಂತನಿಗೆ ಒಂದೇ ಮನಸ್ಸಿನಿಂದ ಕೊಡ್ತಕ್ಕಂಥ ಒಂದು ಶಕ್ತಿ. ಅಂಥ ಒಂದು ಈ ಬಿಲ್ವ ಪತ್ರಿ ಇವತ್ತು ನಮ್ಗೆ ಅದ್ಭುತ ಸಿಕ್ಕದೆ. ಇದಕ್ಕೆ ಏಕಬಿಲ್ವ ಅಂತ ಕರಿತೀವಿ. ಇದು ಮುಟ್ಟಿದ್ರೆ ಪವಿತ್ರ ಒಂದನೇದ್ದು. ಎರಡನೇದೇನಪ್ಪ ಅಂದ್ರೆ ಇದರ ತಪ್ಪಲ ನಾವು ನೀರು ಹಾಕೊಂಡು ಕುಸ್ಕೊಂಡು ಕುಡಿದ್ರೆ ಕಫ, ಪಿತ್ತ, ವಾತ ಕೆಲವೊಂದೆಲ್ಲ ದೋಷಗಳು ನಿವಾರಣೆ ಆಗ್ತದೆ.
ತ್ರಿದೋಷ.
ಹಾಂ, ತ್ರಿದೋಷಗಳು ನಾಶ ಆಗ್ತವೆ. ಮತ್ತು ಎಲ್ಲ ಅದ್ಭುತ ಬಂದರೆ ಭಗವಂತನಿಗೆ ಅತಿ ಪ್ರಿಯವಾದಂಥ ಒಂದು ಪತ್ರಿ ಇದು. ಹೇಗೆ ನಾವು ಏಕಮುಖ ರುದ್ರಾಕ್ಷಿ ಶ್ರೇಷ್ಠ ಅಂತ ಕರಿತೀವಿ, ಹಾಗೆ ಏಕೆ ಬಿಲ್ವ ಪತ್ರಿ ಅಂತಕ್ಕಂಥದ್ದು ಅತಿ ಪವಿತ್ರವಾಗಿರ್ತಕ್ಕಂಥದ್ದು. ಇದು ಎಲ್ಲ ಕಡೆ ಸಿಗುವಂಥದ್ದಲ್ಲ. ಏನೋ ಸುದೈವ ನಾವೆಲ್ಲ ಪಾರಂಪರಿಕ ವೈದ್ಯರಿಗೆ ಬಂದಿದ್ದೀವಿ ಬಸವನ ಬಾಗೇವಾಡಿಯಿಂದ. ಅವಾಗ ನಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಅದ್ಭುತ ಗಿಡಮೂಲಿಕೆ ಏಕ ಬಿಲ್ವ ಪತ್ರೆ ಅಂತ ಕರಿತೀವಿ. ಇಂಥ ಒಂದು ಬಿಲ್ವಪತ್ರೆ ನಾವು ಎಲ್ಲಾದರೂ ಸಿಕ್ಕರೆ ಇದನ್ನು ಉಳಿಸಿ ಬೆಳೆಸಿ ಅಂತಕ್ಕಂಥ ಹೇಳ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ Mujawar channelದೊಳಗೆ ನಾವು ಇದನ್ನು ಬಿಟ್ಟಿರ್ತೇವೆ. ತಾವೆಲ್ಲ ಅದನ್ನು ನೋಡಿ ಮುಂದಿನ ದಿನದಿಂದ ಎಲ್ಲರ ಗಿಡ ಮೂಲಕ ಸಿಕ್ತಪ್ಪ ಅಂದ್ರೆ ಅದನ್ನು ಬೆಳೆಸ್ರಿ ಅಂತಕ್ಕಂಥಲ್ಲಿ ಹೇಳ್ತಾ ಇದ್ದೇವೆ. ಅದಕ್ಕೆ ನಮ್ಮ ತಾಲೂಕು
ನಮ್ಮ ವೈದ್ಯರಲ್ಲಿ ನಾವು ಕೇಳ್ಕೊಳ್ಳೋದು ಏನು ಅಂತಂತಂದ್ರೆ, ಇದ್ರೊಳಗೆ ರೀ ವೈದ್ಯಕೀಯ ಗುಣಧರ್ಮಗಳನ್ನು ಏನೇನು ಅದಾವ ಒಂದು ಸ್ವಲ್ಪ ಬಿಚ್ಚಿ ಬಿಡಿಸಿ ಹೇಳಿದ್ರೆ ನಮಗೆ ಅಗದಿ ಸಂತೋಷ.
ಯಾವ್ಯಾವ ರೋಗಗಳಿಗೆ ಬರ್ತಾವೆ?
ಯಾವ್ಯಾವ ರೋಗಗಳಿಗೆ ಬರ್ತಾವೆ ಇನ್ನೊಂದು ಸ್ವಲ್ಪ ಹೇಳಿಬಿಟ್ರೆ ನಮಗೆ ಭಾಳ ಅನುಕೂಲ ಆಗ್ತಿತ್ತು ರೀ.
ಭಾಳ ಧನ್ಯವಾದಗಳು. ಇದರ ಮಹತ್ವ ಏನಪ್ಪ ಅಂದ್ರೆ ಕಫ ಎಲ್ಲರಪ್ಪ ಅಂದ್ರೆ ಕಫ ಭಾಳಷ್ಟು ಶರೀರಕ್ಕೆ ದೋಷ ಕೊಡ್ತದೆ. ಈ ಕಫವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಐತಿ. ಇದು ಹೊರಗೆ ಬೀಳಂಗಿಲ್ಲ, ಕರಗಿಸ್ತೈತಿ.
ಕರಗಿಸ್ತೈತಿ.
ಕೆಲವೊಂದು ಕಫಗಳು ಏನು ಮಾಡ್ತಾವೆ, ಹೊರಗೆ ಹಾಕ್ತಾವೆ.
ಹೌದು.
ಇದು ತನ್ನ ಇರ್ತಕ್ಕಂಥ ಎಲ್ಲ ಕಫದ ಶಕ್ತಿಯನ್ನು ಕಡಿಮೆ ಮಾಡಿ ನಮಗೆ ಎನರ್ಜಿಯನ್ನು ಕೊಡ್ತದೆ, ಮತ್ತು ಮಾಂಸಖಂಡದ ಶಕ್ತಿಯನ್ನು ಕೊಡ್ತದೆ. ಕಫ ಆಯ್ತಪ್ಪ ಸಿಕ್ಬಿದ್ದಂಗೆ ಆಗಿರ್ತೈತಿ. ಇದು ಏನು ಮಾಡ್ತಪ್ಪ ಅಂದ್ರೆ ಕಫ ಕರಗಿಸಿ ಶರೀರವನ್ನು ಶುದ್ಧಿ ಮಾಡ್ತಕ್ಕಂಥ ಕೆಲಸ ಇದು ಮಾಡ್ತದೆ ಅಂತಕ್ಕಂಥ ಹೇಳ್ತೇವೆ ಔಷಧ ಉಪಯೋಗ.
ತುಂಬ ಧನ್ಯವಾದಗಳು.
ಮತ್ತೆ ಈ ತಪ್ಪಲನ್ನ ಹತ್ತಿರ ಇಟ್ಕೊಂಡ್ರೆ, ಈ ತಪ್ಪಲ ಹತ್ತಿರ ಇಟ್ಕೊಂಡ್ರೆ ಯಾವ ದುಷ್ಟ ಶಕ್ತಿಗಳು ಸಮೀಪ ಬರುದಿಲ್ಲ ಅಂತಕ್ಕಂಥದ್ದು ಇದು ಒಂದು ಇದು ಇದೆ.
ಈ ಸ್ಥಳದ ಹೆಸರೇನ್ರಿ ಜಗದ್ದು?
ಇದು ಬೀದರ್ ಜಿಲ್ಲೆಯ ಪಾಪನಾಶಿ ದೇವಸ್ಥಾನ.
ಪಾಪನಾಶ ದೇವಸ್ಥಾನ.
ದೇವಸ್ಥಾನದ ಬೆಟ್ಟಗಡೆ ಇದು ಸಾಕಷ್ಟು ಸುಮಾರು ಒಂದು 30ರಿಂದ 40 ಎಕರೆ ಇದು ಗುಡ್ಡ ಇದೆ. ಇಲ್ಲ ಔಷಧ ಸಸ್ಯಗಳ ಆಗಾರ ಇದೆ. ಇಲ್ಲಿ ಸಾಕಷ್ಟು ನಾವು ಸಂಬಂಧಪಟ್ಟಂತ ವಸ್ತುಗಳಿದಾವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ನಾವು ಇಲ್ಲಿ ನೋಡಬೇಕಾದ ಯಾವುದಪ್ಪ ಅಂದರೆ ನಾವು ನೆಲಬೇವು ಅಂತ ಹೇಳ್ತೀವಿ.
ನೆಲಬೇವು.
ನೆಲಬೇವು ಸಾಕಷ್ಟು ಸಿಗ್ತದೆ. ಅದ್ರ ಜೊತೆಗೆ ಇಲ್ಲಿ ಏಕ ಬಿಲ್ವ ಅಂತಕ್ಕಂಥದ್ದು ಭಾಳ ಕಡೆ ಸಿಗಲ್ಲ. ಇದು ಒಂದು ಅದ್ಭುತ ಶಕ್ತಿ ಅಂತಕ್ಕಂಥಲ್ಲಿ ನಿಮ್ಗೆ ತಿಳ್ಸಾಕ ನಾವು ಅತಿ ಸಂತೋಷ ವ್ಯಕ್ತಪಡಿಸ್ತೇವೆ. ಇದಕ್ಕೆ ಹೆಚ್ಚುವರಿಯಾಗಿನ Mujawar channelದಲ್ಲಿ ನೀವು ನೋಡಿ ನಿಮ್ಗೆ ಸಾಕಷ್ಟು ಔಷಧ ಸಸ್ಯಗಳ ಮಾಹಿತಿ ಸಿಗ್ತದೆ ಅಂತಕ್ಕಂಥದ್ದು ನಾವು ಹೇಳ್ತೇವೆ.
ಧನ್ಯವಾದ.
ಬದಿನಿಕೆ ಅಂತಾರೆ ಇದಕ್ಕೆ.
ಏನ್ರಿ?
ಬಂದ್ ಮಾಡ್ರಿ.
ಇನ್ನೊಂದು ಹೆಸರು ಏನಂತಾರೆ?
ಹಾಂ, ತಿಂದ್ರೆ ಬರ್ತೈತಿ.
ಇನ್ನೊಂದು ಹೆಸರು ಏನಂತಾರೆ ವೈದ್ಯರ ಹೇಳ್ರಿ ಈ ವೈದ್ಯರಿಗೆ.
ಇದು ಬದಿನಿಕೆ, ಯಾವ ಬದಿನಿಕೆ?
ಬಿಲ್ಲು ಪತ್ರಿ, ಬಿಲ್ಲು ಬದನೆ.
ಬಿಲ್ವ ಪತ್ರಿ.
ಸರಿ ಬರ್ತದೆ.
ಹೇಳ್ರಿ.
ये गुड़िया है, इसे बदी नीके बोलते हैं।
ಹ್ಞೂ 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 ಹ್ಞೂ.
ಏಕದಳದ ಬಿಲ್ವಪತ್ರೆ.
ಸರ್, ಎಲ್ಲೆಲ್ಲಿ ಸಿಗುಲ್ರಿ, ಎಲ್ಲೆಲ್ಲಿ ಸಿಗುಲಿ ಇದು.
ಏಕದಳದ ಬಿಲ್ವ ಪತ್ರೆ.
ಏನೋ ದೂರದ ನಾವು ನೋಡ್ತಾ ನೋಡ್ತಾ ಸಿಗ್ತದೆ.
ಹಾಂ ಹಾಂ ರೀ.
ಏಕ ಬಿಲ್ವ ಸರ್.
ಏಕೋ.
ಅವರು ತಾಂಬದ್ರ 5,000 ರೂಪಾಯಿ ಕೊಡ್ತಂದ್ರಿ ಗಿಡ ಇದು, ಹತ್ತಲಿಲ್ಲ.
ಹ್ಞೂ. ವೈದ್ಯರ ಫೋನ್ ನಂಬರ್ ಒಂದು ಹೇಳ್ರಿ, ಯಾರೇ ಕೇಳಿದ್ರೆ ಅಂದ್ರೆ ಇಲ್ಲಿ ಸಿಗ್ತದಂತ ಹೇಳಕ್ಕೆ.
ಹಾಂ, ಫೋನ್ ನಂಬರ್ ಹೇಳ್ರಿ.
ಹಾಂ ಹೇಳ್ರಿ ವೈದ್ಯರ.
ನಮ್ದು ಹೇಳಿ, ನಿಮ್ದು ಹೇಳಿ.
ಇಬ್ರದ್ದು ಹೇಳ್ರಿ.
ಇಬ್ಬರದ್ದು ಹೇಳ್ರಿ, ನಿಮ್ಮದು ಒಂದೇ ಹೇಳ್ರಿ, ಆದ್ರೆ ನಂದಂತೂ ಹಾಕೋರು.
99 01 71 67 56.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅನಿಸ್ತಾ ಇದೆ.
ಯಾವ್ದು ರೀ ವೈದ್ಯರ?
ಇಲ್ಲಿ ಐತ್ರಿ.
ಯಾವುದು? ಏ ಅಲ್ರಿ ವೈದ್ಯರ ಅದು.
ಅಲ್ದ ಇದು ಅಲ್ಲನ್ರಿ.
ಹಾಂ ಹಾಂ. ಹೇಲ್ ಬೆನ್ನಿನ ಗಿಡ ಇಲ್ರಿ. ಸಾಕಷ್ಟು ನಮ್ಮ ವೈದ್ಯರ ಮಾಡುವಂಥ ಇಲ್ಲಿ ಔಷಧಗಳು ಅದಾವು. ಸಿದ್ಧ ಎಲ್ಲ ಸುಟ್ಟು ಇದು ಆಗಿದ್ದದ ನಮ್ಮ. ಹಾಂ, ನಮ್ಮ ಇದು ಒಂದು ಸ್ವಲ್ಪ ಒಬ್ಬರು ಇದು ಒಂದು ಸ್ವಲ್ಪ ಉಳಿಸ್ರಿ. ಹೇಳ್ರಿ ವೈದ್ಯರ.
ಇಲ್ಲಿ
ಇದು ಎಲ್ಲರ ಗುಡಿ
ಹೇಳ್ರಿ ವೈದ್ಯರ.
ಬೀದರ ಯಾವ ಪ್ರದೇಶಕ್ಕೆ ಬಂದೇವ್ರಿ?
ಹ್ಞೂ.
ಇಲ್ಲಿ ಗುಡ್ಡಗಾಡಿಗೆ ಬಂದಿದ್ದೇವೆ. ಇಲ್ಲಿ ಗುಡ್ಡದಲ್ಲಿ ಆಯುರ್ವೇದಿಕ್ ಔಷಧಗಳು ಸಾಕಷ್ಟು ಸಿಗುತ್ತವೆ ಇಲ್ಲಿ.
ಹ್ಞೂ. ಹ್ಞೂ.
ಅದರ ಸಲುವಾಗಿ ನೋಡ್ಲಕ್ಕ ಎಲ್ಲ ಪಾರಂಪರಿಕ ವೈದ್ಯರು ಬಂದಿದ್ದೇವೆ. ಇಲ್ಲಿ ಕೆಲವೊಂದು ವನಸ್ಪತಿ ಔಷಧಗಳು ಬಹಳ ಅದಾವೆ ಈ ಪರ್ವತದಲ್ಲಿ.
ಹ್ಞೂ.
ಆಮೇಲೆ ಇದ್ರೊಳಗೆ ಮಾಡ್ಬರ್ರಿ ನೀವು.
ಹೇಳ್ರಿ.
ಇದ್ರದ್ದು ಮಾಡ್ಬರ್ರಿ ನೀವು.
ಪೀಸ್ ಮಾಡಿ ಬರ್ರಿ.
ಅಲ್ಲ, ಇದ್ರದ್ದು ಮಾಡ್ಬ, ಈ ಗಿಡದ ಮಾಡ್ರಿ ನೀವು.
ಯಾವಾಗ ಯಾವ್ದು ಇದ್ರು?
ಇದು ರೀ.
ಇದು
ಹೂವು ಇದ್ರ
ಹಾಂ ರೀ. ಇದಕ್ಕೆ ನಿಮ್ದು ಗೊತ್ತೈತಿಲ್ಲ ರೀ ಇದು.
ಏನು ರೀ ಇದ್ರು?
ನಮ್ಮ ಇದು ರೀ ಪತ್ರ ತಯಾರು ಮಾಡ್ತಾರೆ ಏನು ಸರ್ ಅದಕ್ಕೆ?
ಹಾಂ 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 ಹಾಂ, ಪತ್ರೋಳಿ.
ಹಾಂ, ಪತ್ರ ಅಲ್ರಿ,
ಪತ್ರೋಳಿ.
ಹ್ಞೂ.
ಪತ್ರೊಳಿ ಗಿಡ ಅನ್ರಿ ಇದು.
ಇದು ನೋಡ್ಕೊತ ಬಂದೆವು, ಈಗ ಕೇಳ್ಬೇಕಂತ ಹೇಳಿ ಭಾಳ
ಪತ್ರ ಗಿಡ ರೀ. ಅದಕ್ಕೆ ಇದು ಅಂತಾರೆ ರೀ, ಅದಕ್ಕೆ ಏನಂತಾರೆ ಅಂದ್ರೆ
ಅದು ನಾವು ಇದಕ್ಕೆ ರೀ, ಇದಕ್ಕೆ ಹಾಕ್ತೀವಲ್ರಿ.
ಮನಸ್ಸಾಗಿತ್ತು.
ಹಾಂ ಇದು ರೀ ಇಸುಬಿಗೆ.
ಹಾಂ ಹಾಂ, ಇಸುಬುಗಿರಿ ಇಸುಬುಗಿರಿ.
ಹಾಂ, ಅದು ಪತ್ರಿ, ಇದನ್ನ ಪತ್ರಿ ಗಿಡ ರೀ.
ಅದೇನಪ್ಪ ಅದು?
ಹಾಂ, ಪತ್ರಿ ಗಿಡ ರೀ. ಇದು ತೋರಿ, ಇದು ಸುಗರ್ಕ್ ರೀ. ಇದು ಹೂವು ಸುಗರ್ ಬಳಕೆ ಆಗ್ತದ.
ಶುಗರ್.
ಹಾಂ, ಹೂವು ರೀ.
ಪತ್ರೊಳಿ ಹೂವು.
ತ್ರೋಳಿ ಹೂವು.
ಆಮೇಲೆ ಅದ್ರದ್ದು ಇದು ರೀ, ಏನಂದ್ರೆ
ಇದು ಕಾಂಡಿ ಮತ್ತು ಗಿಡ ಎಲ್ಲ ಕಾಣಿಸ್ತದೆ ನೋಡ್ರಿ.
ಅಲ್ಲ, ಬೀಜ ಬೀಜ ಇಸುಬ್ಕ ಕಡಿಮೆ ಹೋಗ್ತದೆ.
ಇದು ಒತ್ತಾಟೆ ಒಂದು ಮುಳ್ಳು ಇದ್ದಿದ್ದ ಗಿಡ ಇದು ಇಲ್ಲಿ ಕಾಣಿಸ್ತದೆ ನೋಡ್ರಿ.
ಇದು ರೀ ನೋಡ್ರಿ, ಹೆಸರು ಬಂದು
ಹ್ಞೂ ಹ್ಞೂ.
ಪತ್ರೋಳಿ ಗಿಡ,
ಅಲ್ಲ, ಪತ್ರ ಅಲ್ರಿ, ಇದಕ್ಕೆ ಇದು ಅಂತಾರೆ ರೀ,
ಇಲ್ಲ ಇಲ್ರಿ.
ಬದಿನಿಕೆ ನೈ ಹೈ.
ಮುತ್ತಲ ಗಿಡ,
ಮುತ್ತಲ ಗಿಡ,
ಹಾಂ ಹಾಂ ಹಾಂ, ಮುತ್ತಲ್ ಗಿಡ ರೀ.
ಮುತ್ತಲ ಬೀಜ, ಮುತ್ತಲ ಬೀಜ.
ಮುತ್ತಲ ಬೀಜ,
ಇದ್ರೆ
ಮುತ್ತಲ ಬೀಜ. ಹಾಂ, ಮುತ್ತಲ ಗಿಡ ರೀ.
ಇದು ಮುತ್ತಲ್ ಗಿಡ ನೋಡ್ರಿ ಇದು.
ಮುತ್ತಲ ಗಿಡ, ಮುತ್ತಲ ಗಿಡ ಮತ್ತು ಪತ್ರೊಳಿ ಗಿಡ ಎರಡು ಥರ ಮುತ್ತಲ ಗಿಡನೇ ಪತ್ರೊಳಿ ಎಲೆ ಆಗ್ತಾವ.
ಮುತ್ತಲ ಗಿಡ. ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು. ಈಗ ನಿಮಿಷ.
ಇದು ಮುತ್ತಲ್ ಗಿಡ ಇಲ್ಲಿ ಕಾಣಿಸ್ತದೆ ನೋಡ್ರಿ.
ಹಾಂ ಹಾಂ, ಗಿಡ ಬೈಜಾನ.
ಹಾಂ ಹೇಳ್ರಿ ಹೇಳ್ರಿ ವೈದ್ಯರ.
ಮುತ್ತಲ ಗಿಡ ಹತ್ರ ಹೆಸರು.
ಸರ್, ಇದು ಪುಡಿ ಮಾಡಿ 20 ದಿನ ತೊಗೊಂಡು ಶುಗರ್ ಕಂಟ್ರೋಲ್ ಇರ್ತೈತಿ.
ರೈಟ್ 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 ರೈಟ್,
ಇದು ಹೂವರೇ
ಹಾಂ ರೀ.
ಕರೆಕ್ಟ್ ಮಾಡ್ತೀನಿ ನಿಂದ್ರಿ,
ಹೇಳ್ರಿ ವೈದ್ಯರ.
ಮುತ್ತಲ ಗಿಡ.
ಒಂದೇ ನಿಮಿಷ ರೀ.
ಹ್ಞೂ.
ತೋರಿ, ಹಿಡ್ಕೊರಿ ಸರಿ.
ಹಾಂ
ವಿಡಿಯೋ ಮಾಡಿ ಚಂದ.
ಹೇಳ್ರಿ ವೈದ್ಯರ.
ಹಾಂ, ಚಾಲು ಮಾಡಮ್ರಿ.
ಹಂಗೆ ಬೇರೆ ಬೇರೆ ನೋಡ್ತೀನಿ ಅವ್ರು.
ಹ್ಞೂ.
ಮ್ಯಾಗ ಬರಬಿಟ್ಟು ನಮ್ಮ ಮಂದಿ ಬರೀ.
ನೋಡಿ ನೋಡಿ, ಮ್ಯಾಗ ಬರ್ಬೇಕಾಗಿದ್ರಿ
ನಮಸ್ಕಾರ.
ಏ ಇಸ್ವ
ಅವ್ರು.
ಹೇಳ್ರಿ.
ನಾವು ರಿಯಾಜ್ ಅಹಮದ್ ಮಕಾಂದಾರ್ ಅಂತೇಳಿ ಬಸವನ ಬಾಗೇವಾಡಿ ಪಾರಂಪರಿಕ ವೈದ್ಯ ಪರಿಷತ್ ತಾಲೂಕಾ ಸಂಚಾಲಕರು.
ಮಾಡಿದೆಲ್ಲ ಸುಟ್ಟಾರ ನೋಡ್ರಿ ಮ್ಯಾಗ.
ಹಾಂ ರೀ.
ಇವತ್ತು ನಾವು ಪಾರಂಪರಿಕ 15ನೇ ವಾರ್ಷಿಕ ಸಮ್ಮೇಳನದಲ್ಲಿ ನಾವು ಬಿದರ್ಕ ಬಂದಿದ್ದೆವು. ಆ ಸಂದರ್ಭದಲ್ಲಿ ಇಲ್ಲಿ ಒಂದು ದೇವಸ್ಥಾನದ ಅದ್ಭುತವಾದಂಥದ್ದು ದೇವಸ್ಥಾನ.
ಹಾಂ.
ಈ ದೇವಸ್ಥಾನದ ಹೆಸರು ಪಾಪನಾಶಕ ದೇವಸ್ಥಾನ ಅಂಥೇಳಿ.
ಪಾಪನಾಶಕ.
ಇಲ್ಲಿ ಒಂದು ಅದ್ಭುತವಾದಂಥದ್ದು ಒಂದು ಗುಡ್ಡದ, ಇದ್ರೊಳಗೆ ಭಾಳಷ್ಟು ವನಸ್ಪತಿಕ ಸಸ್ಯಗಳು ಅದಾವ್ರಿ. ಇದರಲ್ಲಿ ನಮಗೊಂದು ಅದ್ಭುತವಾದಂಥದ್ದು ಒಂದು ಸಸ್ಯ ನಾನು ನಿಮ್ಗೆ ತೋರಿಸ್ತೇನೆ ರೀ. ಇದು ಪತ್ರೋಳಿ ಗಿಡ ಅಂತೇಳಿ ನಾವು ಇದಕ್ಕೆ ಕರಿತೀವಿ. ಪತ್ರೋಳಿ ಗಿಡ ಅಂತೇಳಿ ನೀವು ಮ್ಯಾಗಲಿಂತ ಕೆಳಗೆ ತನ ನೀವು ಇದನ್ನು ನೋಡಬಹುದು.
ಹಾಂ. ಹ್ಞೂ.
ಹಾಂ ರೀ, ಪತ್ರೋಳಿ ಗಿಡ. ಆಮೇಲೆ ಇದಕ್ಕೆ ರೀ ಈ ಈ ಈ ನಮೂನಿ ಹೂವು ಆಗ್ತಾವ್ರಿ ಇದಕ್ಕೆ ರೀ. ಇಲ್ಲಿ ನೋಡ್ರಿ, ಕೆಂಪು ಹೂವು ಆಗ್ತಾವ.
ಹ್ಞೂ.
ಇನ್ನೊಂದು ಯಾವ್ದು ಅಂದ್ರಲ್ಲ ಗಿಡಕ್ಕೆ, ಇನ್ನೊಂದು ಹೆಸರು ಏನಂದ್ರಲ್ಲ ಅದಕ್ಕೆ?
ಈ ಈ ಈ ಹೂವುಗಳು ಇವು ಈ ಹೂ ರೀ ನೀವು ನೆರಳಿನೊಳಗೆ ಒಣಗಿಸಿ ಒಂದು 20 ದಿವಸ ಇದರ ಪೌಡ್ರ್ ಒಂದು ಅರ್ಧ ಅರ್ಧ ಚಮಚ ನೀರೊಳಗೆ ಹಾಕಿಕೊಂಡು ಖಾಲಿ ಹೊಟ್ಟಿದ ಕುಡಿಯೋದ್ರಿಂದ ಶುಗರ್ ನಿವಾರಣೆ ಆಗ್ತೈತಿ ಅನ್ನುವಂಥದ್ದು ಒಂದು ಅದ್ಭುತವಾದಂಥದ್ದು ಇದು ಔಷಧಿ. ಇದು ಶುಗರ್ ಕಾಯಿಲೆಗೆ ಬರುವಂಥದ್ದು ಒಂದು. ಆಮೇಲೆ ರೀ ಇದ್ರ ಕಾಯಿ ಆಗ್ತಾವ್ರಿ, ಕಾಯಿ ಆಗ್ತಾವ್ರಿ. ಕಾಯಿ ಹೆಸರು ಏನು ರೀ ಗುರುಗಳ?
ಮುತ್ತಲ ಬೀಜ.
ಮುತ್ತಲ ಬೀಜ.
ಮುತ್ತಲ ಬೀಜ ಅಂತ ಹೇಳ್ರಿ.
ಮುತ್ತಲ ಬೀಜ.
ಇದು ನಮ್ಮ ಆಯುರ್ವೇದಿಕದೊಳಗೆ ಇದಕ್ಕೆ ಮುತ್ತಲ ಬೀಜ ಅಂತೇಳಿ ನಾವು ಕರಿತೀವಿ ರೀ. ಇದರ ಮುತ್ತಲ ಬೀಜ ಏನೈತ್ರಿ ತೊಗೊಂಡು ಅರ್ದು ಅರ್ಧ ಪೌಡರ್ ಮಾಡಿ ಇಸುಬಿದ್ದಲ್ಲಿ ಅದು ರೀ ಕೆಟ್ಟಿದ್ದು ತುಪ್ಪದೊಳಗೆ ಹಾಕಿ ಮಿಶ್ರ ಮಾಡಿ ಹಚ್ಚುವುದರಿಂದ ಇಸುಬ ಅನ್ನುವಂಥದ್ದು, ಇಸುಬ ಅಥವಾ ಗಜಕರ್ಣ ಇವೆರಡೂ ನಿವಾರಣೆ ಆಗ್ತಾವ್ರಿ ಅಂಥೇಳಿ ಈ ಸಂದರ್ಭದಲ್ಲಿ ಇದು ವಿಡಿಯೋ ಮಾಡಿ ನನ್ನ ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸ್ತೀವಿ ರೀ.
ಧನ್ಯವಾದಗಳು,
ಶರಣು ಶರಣಾರ್ಥಿ.
ಹ್ಞೂ.
ಶರಣಾರ್ಥಿಗಳು.
ಇದು ರೀ ಪತ್ರೋಳಿ ಗಿಡ ಅಂತೇಳಿ ನಾವು ಇದಕ್ಕೆ ರೀ ಕರಿತೇವೆ ರೀ. ಇದು ಮುತ್ತಲ ಬೀಜ ಗಿಡ ರೀ ಇದು.
ए तो को हाँ का लगी, यहाँ
ಹ್ಞೂ.
ಇದ್ರ ಹೂ ಹಿಂಗೆ ಆಗ್ತಾವ್ರಿ.
का लग है। हाँ वो तो नहीं
ಇದು ಶುಗರ್ ಬರ್ತಾವ್ರಿ ಹೂವು ರೀ.
ಹೊಳ್ಳ
ಇದು ನೆರಳೊಳಗೆ ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ನೀರೊಳಗೆ ತಗೋಬೇಕು. ನೀರೊಳಗೆ ಅರ್ಧ ಅರ್ಧ ಚಮಚ ರೀ ಅದು ಖಾಲಿ ಹೊಟ್ಟೆಲಿ ತಗೋಬೇಕು ರೀ.
मिंट्री वाले चलो
ತಗೊಳ್ಳೋದ್ರಿಂದ ರೀ ಶುಗರ್ ನಿವಾರಣೆ ಆಗ್ತೈತಿ ರೀ ಅಂತ. ಆಮೇಲೆ ರೀ ಅದ್ರ ಬೀಜ ಬರ್ತಾವ್ರಿ, ಮುತ್ತಲ ಬೀಜ ಅಂತ ಕರೀತಾರೆ. ಅದನ್ನು ಸಣ್ಣಾಗಿ ಪೌಡ್ರ್ ಮಾಡಿರಿ ಅದನ್ನು ಕೆಟ್ಟ ತುಪ್ಪದೊಳಗೆ ಮಿಕ್ಸ್ ಮಾಡಿ ಹಚ್ಚಿದ್ರೆ ಗಜಕರಣ ಇಸು ಬನ್ನುವಂಥದ್ದು ಹೋಗ್ತೈತಿ.
ಬಸಣ್ಣ, ಅದು ನಾನು ಬೀದರ್ ಬಂದೀನಿ ರೀ, ಬಸವ ಕಲ್ಯಾಣ.
ಯಾವುದೇ ತುಪ್ಪ ರೀ ಅಂತಂದರೆ ಪ್ಯೂವರ್ ತುಪ್ಪ ಇರ್ಬೇಕು ರೀ. ಆಕಳದಾಗಿರ್ಬೋದು, ಎಮ್ಮಿದಾಗಿರ್ಬೋದು ನಡಿತೈತೆ ರೀ.
ಹೌದು ಹೌದು ರೀ, ಫಂಕ್ಷನ್ದಾಗ ಅದೀನಿ ರೀ.
ಆದರೆ ಇದು ಫಾರ್ಮ್ದು ಇದು ನಡೆಯಂಗಿಲ್ಲ ರೀ. ಹಾಂ.
2ರಿಂದ 3 ಗಿಡದ ಪರಿಚಯಗಳು ಕೊಟ್ಟಿದ್ದ ನಮ್ಮ ಕಾರ್ಯದರ್ಶಿ ಮತ್ತು ಖಜಾಂಚಿ ಇಬ್ಬರೂ ಕೊಟ್ಟಿದ್ದಾರೆ ನಮ್ಮ Mujawar channel ಗೆ.
ಅವರು ಗಿಡದ ಸಂಗಾಟ ನಿಮ್ಮ ಇದು ಅಂತೂ ತೋರಿಸಿ ಇದು ಮಾಡಿದ್ದದ. ನೀವು ನೋಡುತ್ತ ಬರ್ರಿ. ಅಂಥದ್ದು ಏನೈತಲ್ರಿ, ಇನ್ನೊಂದು ಮುತ್ತಲ್ ಬೀಜದೊಳಗೆ ಏನೈತಲ್ರಿ, ಮುತ್ತಲ್ ಬೀಜ ಒಂದು ಸ್ವಲ್ಪ ತಿಕ್ಕಿ ನೀವು ನಿಂಬೆ ರಸದೊಳಗೆ ತಿಕ್ಕಿ ಕಿಸಿಂದ ಇಸಿಬಿಗೆ ಹಚ್ಚಿದ್ರಂದ್ರೆ ಆ ಇಸುಬು ಏನೈತಲ್ರಿ ಕಡೆಗೆ ಆಗ್ಬಿಡ್ತೈತೆ ರೀ ಅದು. ಮತ್ತು ಏನೈತಲ್ಲ, ಹಚ್ಚಿಂದ ಏನೈತಲ್ಲ, ಒಂದೇ ಸಾರಿ ಹಚ್ಚೋದು ನೇಮಗಳನ್ನು ನಾ ಹೇಳ್ತೀನಿ ಕೇಳಿರಿ, ನಮ್ಮ ಚಾನಲ್ನಿಂದ ಐತಿ ಅದು. ಹಚ್ಚಿಂದ ನಿಮ್ಮ ಇದು ಏನೈತಲ್ರಿ, ಆ ಜಾಗಕ್ಕೆ ನೀವು ಮುಂಜಾನೆ ಎಳ್ಳೆಣ್ಣೆ ಹಚ್ಚಬೇಕು. ಅಥವಾ ಇಲ್ಲಾಂದ್ರೆ ಏನೈತಲ್ಲ, ಈ ಮುತ್ತಲ ಬೀಜ ಏನೈತಲ್ರಿ, ಅಗಲಗಲ ಇರ್ತಾವೆ. ಈಗಂತೂ ಬೀಜ ಇಲ್ಲ, ಸೀಸನ್ದೊಳಗೆ ಎಲ್ಲ ಖಲಾಸ್ ಆಗಿಬಿಟ್ಟಾವು. ಆ ಬೀಜ ಏನೈತಲ್ರಿ, ಅರದು ಬೇಸಿನ್ಯಾಗ ಅರದು ನಿಂಬೆ ರಸದೊಳಗೆ ಅರಿದ್ರಿ. ಅದಕ್ಕೆ ಅರದ ಕೇಸಿಂದ ಹಚ್ಚೋದು, ರಾತ್ರಿ ಹಚ್ಚೋದು, ಮುಂಜಾನೆದ್ದು ಒಂದೇ ಸಾರಿ ಹಚ್ಚೋದು, ಭಾಳ ಹುರುಪು ಬರ್ತೈತೆ ಅದಕ್ಕೆ. ಒಂದೇ ಸಾರಿ ಹಚ್ಚೋದು, ಹಚ್ಚಿ ಮರುದಿವ್ಸ ಎಳ್ಳೆಣ್ಣೆ ಏನೈತಲ್ರಿ, ಎಳ್ಳೆಣ್ಣೆ, ಎಳ್ಳಿನ ಎಣ್ಣೆ ಅಂತ ಸಿಗ್ತೈತಿ, ಎಳ್ಳೆಣ್ಣೆ ಅಂತ. ನೀವು ಎಳ್ಳಿದ್ರು ನೀವು ಮಾಡ್ಕೊಂಡು ಹಾಕೋಬೋದು, ಇದನ್ನು ಮಾಡ್ಬೋದು. ಅದು ಹಚ್ಚಿಬಿಟ್ಟೆವು ಅಂದ್ರೆ ಇಸುಬು ನಾಶಕ ಆಗಿಬಿಡ್ತೈತೆ ರೀ.
ಏನೇನು ಸಂಗ್ರಹಣೆ ಮಾಡಕ್ ನೋಡ್ರಪ್ಪ.
ಎರಡು ಇದು ಹೇಳಿಕಿಸಿಂದ ನಮ್ಮ Mujawar channel ಇದು ಮಾಡಿರ್ತೇವೆ.
ಏಕೆ ಬಿಲ್ರಿ
ನಮ್ಮ ಖಜಾನ್ಸಿ ಅವರು ನಂಬರ್ನು ಹೇಳಿದ್ದಾರೆ ನಿಮಗೆ, ಅವ್ರ ಮುಖಾಂತರ ನೀವು ಕೇಳ್ಕೊಬೋದು, ಅವರು ಹೇಳ್ತಾರೆ.
ಗಿಡ ಪಾಪನಾಶ ಅಂತ ಇದಕ್ಕೆ ಅಂತಾರ ಇದಕ್ಕೆ.
ಇನ್ನಾದರೂ ಕೆಲವು ಹುಡುಕ್ಯಾಡ್ಲಕತ್ತಾರೆ ನಮ್ಮ ವೈದ್ಯರು. ನಾವು ಇಲ್ಲಿ ಪಾಪನಾಶಕ ಗುಡ್ಡಕ್ಕೆ ಬಂದೇವಿ ಬೀದರ್ದೊಳಗೆ.
ರಾಮ ರೀ, ತಾ ಮಾಡೋದು ಪಾಪ ಎಲ್ಲ ಪರಿಹಾರ ಮಾಡ್ಲಿಕ್ಕೆ ಬಂದು ಹೋಗ್ಯಾನ
ಇಲ್ಲಿ ನಾವು ತೆಗಿಯಂಥದ್ದು ಏನೈತಲ್ಲ, ಎಲ್ಲ ನಮ್ಮ ವೈದ್ಯರು, ನಮ್ಮ ಬಾಗೇವಾಡಿ ತಾಲೂಕದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಖಜಾಂಚಿ ಎಲ್ಲ ನಮ್ಮ ವೈದ್ಯರು ಎಲ್ಲರೂ ಇಲ್ಲೇ ಅದಾರ.
ಅಂತ ಅಲ್ರಿ. ಇತಿಹಾಸ ಅದು. ರಾಮ ಮಾಡಿದ ಪಾಪ ಎಲ್ಲ ಶಿವನಿಗೆ ಬೇಡ್ಕೊಂಡ ತನ್ನ ಪರಿಹಾರ ಮಾಡ್ಕೊಂಡು ಹೋಗ್ಯಾನ.
ನಾವೇನು ವೈದ್ಯಕೀಯ ಮಾಡೋ ಮುಂದೆ ಏನೈತಲ್ಲ, ಎಲ್ಲರೂ ಏನಾರ ಇತ್ತಂದ್ರೆ ಹರಿದು ಹಂಚಿ ಎಲ್ಲರೂ ಹಂಚ್ಕೊಂಡು ನಾವು ಒಬ್ರಿಗೊಬ್ರು ಕೂಡಿ ಕಿಸಿಂದ ಮಾಡುವಂಥದ್ದು. ನೀವಾದರೂ ಯಾವುದೇ ಒಬ್ಬ ವೈದ್ಯ ನೋಡಿದ್ರಂದರು ನೀವು ಒಬ್ರಿಗೊಬ್ರು ಇದಕ್ಕೇನಂತಾರೆ ಏನಿಲ್ಲ, ಒಬ್ರಿಗೊಬ್ರು ಏನೈತಲ್ಲ ನಾಶ ಮಾಡ್ಲಕ್ಕೆ ಹೋಗ್ಬೇಡ್ರಿ. ನಮ್ಮ ಪಾರಂಪರಿಕ ವೈದ್ಯರು ಏನು ಬಲಪಡಿಸ್ರಿ ಒಬ್ರಿಗೊಬ್ಬರು. ಮತ್ತೇನು ಮುಂದಿನವ್ರಿಗೆ ಸಣ್ಣ ಮಕ್ಕಳಿಗಾದರೂ ಏನಾರ ತಿಳಿಸಿ ಕಿಸಿಂದ ಹೇಳುತ್ತೆ ಬರ್ರಿ. ಇವು ನೀವು ಹೇಳಿದರೆ ಎಲ್ಲರಿಗೆ ಒಳ್ಳೇದಾಗುವಂಥದ್ದು ಐತಿ. ನಾವು ಹಾಗೆ ಮುಚ್ಚಿಟ್ಕಿಸಿಂದ ಸತ್ತು ಹೋದೆವು ಅಂದ್ರೆ ಯಾರಿಗೂ ಬರೋದಿಲ್ಲ. ಮುಂದಿರುವಂಥದ್ದು ಏನೈತಲ್ಲ, ನಾವು ಸತ್ಯವಂದ್ರೆ ಎದಕ್ಕೆ ಬಂತು ಹೇಳ್ರಿ, ಇರೋ ತನಕ ಮಾಡಿ ಸಾಯಬೇಕು. ಮತ್ತೇನು ದುಡ್ಡು ಮತ್ತು ಇದು ಬರುವುದಿಲ್ಲ ಸಂಗಾಟ.
ನೀವು ಸತ್ತರ ನಿಮ್ಮ ಗೋರಿ ಕೆದರ್ ಕೇಸಿಂದ ಎಬಸ್ ಕೇಳ್ತೀವಿ ನಾವು ನಿಮಗೆ, ಇಷ್ಟಕ್ಕೆ ಬಿಡ್ತೀವ ನಾವು.
ನೀವು ಎಷ್ಟೋ ಗಳಿಸಿರಿ. ಹಾಂ ರೀ, ಇಲ್ಲಿ ನಮ್ಮ ವೈದ್ಯರು ಹೇಳ್ತಾರೆ ನೋಡ್ರಿ ಇಲ್ಲಿ. ಹೇಳ್ರಿ ವೈದ್ಯರ.
ನಮ್ಮ ವೈದ್ಯರಿ ಅದ್ಭುತವಾದಂಥ ವಿದ್ಯೆ ಐತ್ರಿ. ಅವ್ರ ಹತ್ರ ಏನಿದ್ದಿದ್ದು ಸರಳ ಮಾತಾಡ್ತಾರೆ ಅವರು. ಅದ್ಭುತ ವಿದ್ಯೆ ಐತ್ರಿ, ದೊಡ್ಡ ಮನಸ್ಸು ರೀ. ಏನಿದ್ದಿದ್ದು ಎಲ್ಲ ಕ್ಲಿಯರ್ ಬಿಚ್ಚಿ ಹೇಳ್ತಾರ. ಅದಕ್ಕಾಗಿ ತಾವು ಲಕ್ಷ ಕೊಟ್ಟು ಕಿಶನ್ ಕೇಳ್ಕೊರಿ. ಇದನ್ನು ಒಂದು ಸೇವೆ ಅದ, ಇದ್ರ ಉಪಯೋಗ ನೀವು ಪಡ್ಕೋಬೇಕಂತೇಳಿ ನಮಸ್ಕಾರಗಳು.
ಹಾಂ ರೀ, ಯಾಕಂದ್ರೆ ರೀ ಹೇಳ್ರಿ ವೈದ್ಯರು, ನೀವು ಏನಾರು ಹೇಳೋದಿತ್ತಂದ್ರೆ ಹೇಳ್ರಿ.
ಏನು ಹೇಳೋದು,
ಹಾಂ ರೀ, ನಮ್ಮ ಹಾಂ ರೀ, ಹಾಂ, ಹೇಳೇ ಬಿಡ್ರಿ.
ಎಲ್ಲ ಅಂತ ಹೇಳಿರಲ್ಲ.
ಯಾಕಂದ್ರೆ ನಮ್ಮ ವೈದ್ಯರಿಗೆ ಮುಂದಿನವ್ರಿಗೆ ಸಣ್ಣ ಪೀಳಿಗೆ ಏನು ನಾವು ಇಟ್ಟು ಹೋಗಬೇಕು. ಈಗೇನೈತಲ್ಲ, ದುನಿಯದ್ದೇ ರೊಕ್ಕ ದುಡ್ಡು ಎಲ್ಲ ಇಟ್ಟು ಹೋಗ್ತಾರೆ, ಅವಕ್ಕೆ ಬರೋದಿಲ್ಲ. ನಾ ಗಳಿಸಿದ್ದು ನನಗೆ ಬರೋದಿಲ್ಲ. ಇದೊಂದು ನಿಶ್ಚಿತ ಇದು ಇದ್ದಿದ್ದು, ಖರೆ ಇದ್ದಿದ್ದು.
ಈಗ ಅದೊಂದು
ಹುಟ್ಟಿದ ಮೇಲೆ ಸತ್ತು ಹೋಗ್ತೇವೆ ನಾವು, ಮುಂದಿನವ್ರಿಗೆ ಹರಸಿ ಬೆಳೆಸಿ ಹೋರಿ ಒಬ್ರಿಗೊಬ್ಬರು.
ಎಲ್ಲ ಇನ್ನುಳಿದ ವೈದ್ಯರು ಹಣಕ್ಕಾಗಿ ಇರ್ತಾರೆ.
ಹಾಂ ರೀ.
ಪಾರಂಪರಿಕ ವೈದ್ಯರು ಹಣದ ಆಸೆ ಇಲ್ಲದೇ ಅವರು ತಮ್ಮ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ, ಸೇವೆಯನ್ನು ಮಾಡ್ತಾರೆ.
ಸೇವೆಗೋಸ್ಕರ.
ಈ ತಪ್ಪಲುಗಳು ಹಿಂದಿನ ಇವರಿಂದೇ ಮುಳುಗಬಾರ್ದು. ಈ ಔಷಧಗಳು ಮುಂದಿನ ಪೀಳಿಗೆಗೆ ಮತ್ತು ನಿಮ್ಮ ಎಲ್ಲ ಜನರಿಗೂ ತಿಳಿಸಿ ಹೇಳ್ತಾರೆ. ಈ ಯೂಟ್ಯೂಬ್ ಚಾನಲ್, ಈ Mujawar channel ಹಲವಾರು ಔಷಧಗಳನ್ನು ಬಿಟ್ಟಾರ. ಇನ್ನು ಉಚಿತವಾಗಿ ಅವರು ಸೇವಾನೂ ಸಲ್ಲಿಸ್ತಾರೆ. ಅದಕ್ಕೆ ಎಲ್ಲ ವೀಕ್ಷಕರು ಈ ಚಾನಲ್ಗೆ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ಆನಂದಿಸ್ರಿ, ನಿಮ್ಮ ಉಪಯೋಗ ಮಾಡ್ಕೋರಿ, ನಿಮ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳ್ರಿ ಅಂಥೇಳಿ ನಾವು ಪಾರಂಪರಿಕ ವೈದ್ಯರು ಸಿದ್ದನಗೌಡ ಬಿರಾದಾರ್ ಅಂತೇಳಿ ಬಸವನ ಬಾಗೇವಾಡಿಯವರು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ.
ನಮ್ಮ ಟೀಮಿಗೆ ಎಲ್ಲರೂ ಹೆಲ್ಪ್ ಮಾಡ್ರಿ ಅಂತ ಹೇಳ್ರಿ.
ನಮ್ಮ ಟೀಮಿಗೆ ಎಲ್ಲರೂ ಹೆಲ್ಪ್ ಮಾಡಬೇಕು. ನೀನು ನಿಮಗೆ ಯಾವುದೇ ಏನೇ ಸಮಸ್ಯೆಗಳಿದ್ದರೂ ಈ ಚಾನಲ್ ನಂಬರ್ ಅದ, ಆ ನಂಬರ್ಗೆ ಫೋನ್ ಮಾಡಿ ಕೇಳಬೇಕು. ಉಚಿತವಾಗಿ ಹೇಳ್ತಾರೆ, ಏನು ಹಣ ಇಲ್ಲ, ಹಣದ ಆಸೆಕ್ಕಾಗಿ ಮಾಡೋರಲ್ಲ ಅವರು. ಅದರ ಸಲುವಾಗಿ ಆ ಉಪಯೋಗವನ್ನು ಎಲ್ಲರೂ ತಗೋರಿ ಅಂಥೇಳಿ ಎಲ್ಲ ಜನತೆಗೆ ನಾವು ನಮ್ಮ ವೈದ್ಯ ಸಮಿತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಚಾನಲ್.
ನಾವು ಏನೈತಲ್ಲ ರೀ, ಇಲ್ಲೇನೈತಲ್ಲ ವೈದ್ಯಕೀಯ ಮಾಡುತ್ತಾ ನಾವು ಎಲ್ಲರೂ ಕೂಡಿ ಅಡ್ಡಾಡ್ತಿರ್ತೇವೆ ನಾವು ಒಮ್ಮಲ್ಗೆ.
ಎಲ್ಲ ವೈದ್ಯರು ಅಡ್ಡಾಡ್ತಿರ್ತೀವಿ.
ಹಾಂ, ನಮ್ಮ ವೈದ್ಯರು ಈಗ ಎಲ್ಲರೂ ಅಲ್ಲಿ ಫಂಕ್ಷನ್ ಐತೆ, ಫಂಕ್ಷನ್ದೊಳಗೆ ಒಂದು ಸ್ವಲ್ಪ ಟೈಮ್ ಸಿಕ್ತು, ನಾವು ಬಂದ ಕೇಸಿಂದ ಇಲ್ಲಿ ನಾವು ಒಂದು ಇದು ಮಾಡಬೇಕು, ಇಲ್ಲಿ ನೋಡಬೇಕು. ಕೆಲವೊಂದು ಗಿಡಗಳು ಇದ್ದಾವಂತೆ ಬಂದಿದ್ದೇವೆ ನಾವು. ಕೆಲವೊಂದು ಇಲ್ಲೇನೈತಲ್ಲ ರೀ, ಒಂದು ಸ್ವಲ್ಪ ಸುಟ್ಟು ಇದು ಮಾಡ್ಯಾರ, ನೆಲಬೇವು ಅದು ಇತ್ತು, ಅದ್ರದ್ದು ಒಂದು ವಿಡಿಯೋ ಮಾಡ್ಕೇಸಿಂದ ನಿಮ್ಗೆ ನಮ್ಮ ಪಾರಂಪರಿಕ ವೈದ್ಯರಿಗೆ
ಏಕಬಿಲ್ವ ಅದ್ರ ಬಗ್ಗೆ ಮಾಹಿತಿ ಕೊಟ್ಟೆ,
ಹಾಂ ಏಕ ಬಿಲ್ವ ಪತ್ರಿ ಅದು ಮಾಹಿತಿ ಕೊಟ್ಟೇವಿ ಏನು ರೀ.
ಅದು ಎಲ್ಲಿ ಸಿಗಲ್ಲ, ಇದೇ ಪಾಪನಾಶಕ ಗುಡ್ಡದಲ್ಲೇ ಸಿಗ್ತದೆ.
ಅದ್ರಂದು ಹಾಂ ಪಾಪನಾಶಕ ಗುಡ್ಡದಲ್ಲಿ
ಮತ್ತು ಯಾವ ಗುಡ್ಡದಲ್ಲಿಯೂ ಸಿಗಲ್ಲ ಅದು ಏಕ ಬಿಲ್ವ ಪತ್ರಿ. ತ್ರಿದಳ ಬಿಲ್ವ ಪತ್ರಿಯನ್ನು ನೀವು ಎಲ್ಲಿ ಬೇಕಾದರೂ ನೋಡಿರಿ. ಏಕ ಬಿಲ್ವ ಪತ್ರಿಯನ್ನು ಇದೇ ಬೀದರ್ನ ಗುಡ್ಡದಲ್ಲಿಯೇ ಮಾತ್ರ ಸಿಗ್ತದೆ, ಮತ್ತೆ ಎಲ್ಲಿ ಸಿಗಲ್ಲ. ಆ ಪತ್ರಿಯನ್ನು ನಿಮ್ಮ ಹತ್ರ ಇಟ್ಕೊಂಡ್ರೆ ನಿಮ್ಮ ಪಾಪ ನಾಶ ಆಗ್ತದೆ. ಬರೇ ಬರೇ ಪತ್ರಿನೇ ನಿಮ್ಮ ಕಿಶೆದಾಗ ಇಟ್ಕೊಂಡ್ರೆ ನಿಮ್ಮ ಪಾಪ ನಾಶ ಆಗ್ತದೆ. ಇದ್ರ ಬಗ್ಗೆ
ಯಾವ ಗುಡ್ಡಂದ್ರಿ?
ಇದು ಬೀದರ್ ಪಾಪನಾಶಕ ಗುಡ್ಡ.
ಇಲ್ಲಿಂದ ನಾವು ಇಲ್ಲಿ ದೇವ್ರ ಗುಡಿ ಐತಿ, ಇಲ್ಲಿದೆ ನಾವು ವಿಡಿಯೋ ಮಾಡ್ತೇವೆ.
ಇಲ್ಲಿ ದೇವಸ್ಥಾನ ಅದ
ಇಲ್ಲಿದ ದೇವಸ್ಥಾನ ಐತಿ, ದೇವಸ್ಥಾನ ಹೆಸರು ಏನು ರೀ ಇಲ್ಲಿದು? ಪಾಪನಾಶಕ ದೇವಸ್ಥಾನ ಅಲ್ಲಿ ತಗ
ಮೇಡಮರ, ದೇವಸ್ಥಾನ ಹೆಸರು ಕೇಳಿದ್ರು
ಊಟಕ್ಕೆ ಕೂತಾರೆ ರೀ ಅವ್ರು ಮೇಡಮ್ ಅವರು.
ಹತ್ತತ್ತು ಬರ್ರಿ, ಒಂದು ಸ್ವಲ್ಪ ಹತ್ತತ್ತು ಬರ್ರಿ.
ಹಾಂ
ಇಲ್ಲಿ ದೇವಸ್ಥಾನ ಮೇಡಮರ, ದೇವಸ್ಥಾನ ಯಾವ ದೇವಸ್ಥಾನ ರೀ?
ಕೇಳ್ರಿ ನೀವು, ನಡ್ರಿ ಮುಂದೆ. ಇಲ್ಲಿದ್ರೆ
ದೇವಿ ದೇವಿ ದೇವಸ್ಥಾನ.
ದೇವಿ ದೇವಸ್ಥಾನ ಇಲ್ಲಿ ಬಂದಿದ್ದೇವೆ.
ಇಲ್ಲಿ ನಾವು ದೇವಿ ದೇವಸ್ಥಾನಕ್ಕೆ ಬಂದಿದ್ದೇವೆ.
ಯಾವ ದೇವಸ್ಥಾನ?
ದೇವಿ ದೇವಸ್ಥಾನ. ಇದರ ಮುಂದೆ ಭಾಳ ನಮ್ಮ ವೈದ್ಯರು ಹೇಳಿದರು, ದುನಿಯದ್ದು ಇಲ್ಲಿ ಇದು ಅದ ಅಂತ ಹೇಳಿದರು, ಔಷಧ ಅಂತ ಹೇಳಿದರು.
ಇಲ್ಲಿ ಔಷಧ ಸಸ್ಯಗಳದಾವ ಅಂತೇಳಿ ಬಂದಿದ್ದೇವೆ.
ಮತ್ತು ಈ ನೆಲಬೇವು ಬೇಕಾಗಿತ್ತು ನಮಗೆ.
ಇಲ್ಲಿ ಕೆಲವೊಂದು ನೆಲಬೋವು ಸಲಾಗಿ ಬಂದಿದ್ದೇವೆ.
ನೆಲಬೇವು ಇಲ್ಲಿ
ನೆಲಬೋವು ಸಿಗಲಿಲ್ಲ, ಆದರೆ ಏಕತ್ರಿ ಸಿಕ್ತು, ಏಕದಳದ ಬಿಲ್ವಪತ್ರಿ. ಅದು ಅಂತ ಬಿಲ್ವಪತ್ರಿ ಎಲ್ಲಿ ಸಿಗಲ್ಲ ಅದು ಏಕದಳದ ಬಿಲ್ವಪತ್ರಿ ಅಂದ್ರೆ.
ಇಲ್ಲಿ ನೋಡಿರಿ, ಇದು ನೋಡಿರಿ, ನಾಶ ಮಾಡಿಬಿಟ್ಟಾರೆ ನೋಡಿರಿ ಇದಷ್ಟು. ಮತ್ತು ಯಾಕಂದ್ರೆ ಇಲ್ಲಿ ಜಗದ ಕೊರತೆ ಮತ್ತು ಇಲ್ಲಿ ಕಸ ದೇವ್ರು ಇದು ಇದ್ದ ಸಲಾಗಿ ಏನೈತಲ್ಲ ರೀ, ಇಲ್ಲೆಲ್ಲ ಒಂದು ಸ್ವಲ್ಪ ಭಾಳ ಇತ್ತಂತೆ ರೀ.
ಇಲ್ಲಿ ಸ್ವಲ್ಪ ಇಲ್ಲಿ ನಾಶ ಆಗೈತಿ ಸ್ವಲ್ಪ ಬೆಂಕಿ.
ಇಲ್ಲಿ ಒಂದೊಂದು ಒಂದೊಂದು ಅದಾವು.
ಆ ನೆಲಬೋವಿನ ಮಹತ್ವ ಬಹಳ ಇತ್ತು, ಅದು ಸಿಗಲಿಲ್ಲ.
ಹಾಂ, ಸಿಗಲಿಲ್ಲ. ಅದರ ಸಲುವಾಗಿ ಇಲ್ಲಿ ಒಂದೇ ಇದು ಸಿಕ್ತು. ಕೆಲವೊಂದು ಇಲ್ಲಿ ಇದ್ದಂಗೆ ಅದಾವು. ಯಾವ ಅದಾವು ಏನು ಅಂಥವೇನು ಇಲ್ಲಿ ದೊಡ್ಡ ಏನಿಲ್ಲ. ಯಾವ್ದು ರೀ ಅದು? ಚದರಂಗಿ ಐತ್ರಿ, ಅದು ಚದರಂಗಿ ಐತ್ರಿ. ಕಾಡಿಗರ್ಗ ಐತ್ರಿ ಇಲ್ಲಿ. ಇದಕ್ಕೆ ಕಾಡಿಗರ್ನು ಅಂತೇಳಿ ನಾವು ಇದನ್ನು, ಹಾಂ, ಕಾಡಿಗರ್ಗನು ಅಂತೇಳಿ.
ಇದು ಕಾಡಿಗರ್ಗ.
ये हमारा हाथ है तो ये नमे
ಹ್ಞೂ, ಈ ಕಾಡಿಗರ್ಗ ಬೇರೆ ರೀ, ನಮ್ಮದು ಬೇರೆ.
ಯಾವ್ದು ರೀ ಕಾಡಿಗರ್ಗ್ ರೀ?
ಇದು ನೀರಿನೊಳಗೂ ಬರುವಂಥದ್ದು ರೀ ಇದು ಕಾಡಿಗರ್ಗ.
ಕಾಡಿಗರ್ಗ
ಚದರಂಗಿ ಅಂದ್ರೆ ಯಾವುದು?
ಅದು ರೀ ಅಲ್ಲಿ ಐತೆ ನೋಡಿರಿ ಚದರಂಗಿ.
ಅದು ಚದರಂಗಿ.
ಚದರಂಗಿ ನಮ್ಮ ಏರಿಯಾದಾಗ ಹೋದ್ ಬಿಡ್ರಿ ಅದು.
ಹಾಂ, ಚದರಂಗಿ ಐತಿ.
ಚದರಂಗಿ ಎದಕ್ಕೆ ಬರ್ತದೆ ರೀ ಇದು?
ಯಾವ್ದು ರೀ ಅದು? ನಮ್ಮ ಮುಂದಿನ ವಿಡಿಯೋದಾಗ ಹಾಕ್ಯಾವಲ್ಲ ರೀ ವೈದ್ಯರ.
ಏ
ಹಾಕಿರೇನ್ರಿ?
ಹಾಂ, ಹಾಕ್ಯಾವಲ್ಲ ರೀ.
ಸಾಕಟ್ಟದ ಹೇಳ್ರಿ, ನಮ್ಮಲ್ಲಿ ಸಿಗ್ತದ ಅದು.
ನಮ್ಮಲ್ಲಿ ಚದರಂಗಿ ಅದ್ರಿ. ಇದ್ರ ಹೆಸರು ಏನಂದ್ರಿ?
ಚದರಂಗಿ ಐತಿ ರೀ.
ಕಾಡಿಗರ್ಗ.
ಕಾಡಿಗರ್ಗ ರೀ ಇದು.
ಕಾಡಿಗರ್ಗ.
ಇದ್ರಾಗೇನು 3-4 ಐಟಮ್ ಬರ್ತಾವೆ ರೀ.
ಇದು ಎದಕ್ಕೆ ಬರ್ತದೆ ರೀ ಕಾಡಿಗರ್ಗ?
ಹಾಂ ರೀ,
ಕಾಡಿಗರ್ಗ ಎದಕ್ಕೆ ಬರ್ತದೆ?
ನೀವು ಎದ್ರ ಬೇಕಾದ ಔಷಧದಾಗ ಹಾಕೊಂಡಂತ್ರಿ, ಮುಂದಿನ ವಿಡಿಯೋದಾಗ ಹಾಕೊಂಡಂತ್ರಿ.
ಹಾಂ ಹಾಂ, ರೈಟ್.
ಹಾಂ ರೀ, ಹಾಂ.